2 ವರ್ಷದ ಹಿಂದೆ ಖರೀದಿ ಮಾಡಿದ ದ್ವಿಚಕ್ರ ವಾಹನದ ಎರಡು ಚಕ್ರಗಳು ಕಳಪೆ ಗುಣಮಟ್ಟದಿಂದ ಕೂಡಿದ್ದರಿಂದ ಬೈಕ್ ಚಾಲನೆಯಲ್ಲಿ ಇರುವಾಗ ಎರಡು ಚಕ್ರಗಳು ಮುರಿದು ಹೋಗಿದ್ದು, ಇದಕ್ಕೆ ಹೀರೋ ಶೋರೂಮ್ ಕಂಪನಿಯೇ ನೇರ ಹೊಣೆ. ಕಳಪೆ ಗುಣಮಟ್ಟದ ಚಕ್ರಗಳು ಹಾಕಿರುವುದರಿಂದ ಈ ರೀತಿ ಚಕ್ರಗಳು ಮುರಿದು ಹೋಗಿವೆ. ನಾವು ಅತಿ ಸೂಕ್ಷ್ಮವಾಗಿ ಜಾಗರೂಕತೆಯಿಂದ ಬೈಕ್ ಚಾಲನೆ ಮಾಡುತ್ತಿದ್ದೇವೆ. ಆದರೆ ಏಕಾಏಕಿ ಬೈಕ್ ಚಾಲನೆಯಲ್ಲಿ ಇರುವಾಗಲೇ ಎರಡು ಚಕ್ರಗಳು ಮುರಿದಿದ್ದು, ಇದಕ್ಕೆ ಕಳಪೆ ಗುಣಮಟ್ಟವೇ ಕಾರಣ ಎಂದು ಬೈಕ್ ಮಾಲೀಕ ಆರೋಪಿಸಿದ್ದಾರೆ.
23, 2023ರಲ್ಲಿ ಗಾಡಿ ತಗೊಂಡಿದ್ದು.
ಹ್ಞೂ. ಹ್ಞೂ.
2 ವರ್ಷ ಆಯಿತು, ಗಾಡಿ ಒಂದು ಡ್ಯಾಮೇಜ್ ಆಗಿಲ್ಲ. ಮೊನ್ನೆ ಬೆಂಗಳೂರಿಂದ ಬರಬೇಕಾದ್ರೆ ರನ್ನಿಂಗ್ ಟೈಮಲ್ಲಿ ಎರಡು ವೀಲ್ ಕಟ್ಟಾಗಿದ್ದಾವೆ.
ಹ್ಞೂ.
ಇವ್ರು ಹೇಳ್ತಿದ್ರೆ ಹಳ್ಳ ಇಳಿಸಿ ನೀನು ಡ್ಯಾಮೇಜ್ ಮಾಡ್ಕೊಂಬಂದಿದ್ದೆ ಅಂತ. ಸರ್ವಿಸ್ ಮಾಡ್ತಿದ್ದೀನಿ, ಆಯಿಲ್ ಎಲ್ಲ ಈಗ ಬೇಕಾದ್ರೆ ಚೆಕ್ ಮಾಡಲಿ ಅವರು.
ಹ್ಞೂ.
ಬೇಕಾದ್ರೆ ಅದು ಆಯಿಲ್ ಏನಾದರೂ ಒಂದು ತಿಂಗಳು, 2 ತಿಂಗಳು ಏನಾದರೂ ಓಡಿದ್ರೆಗಿನ ನಾನೇ ಬೇಕಾದ್ರೆ ರೆಡಿ ಮಾಡ್ಸ್ಕೊಂತೀನಿ. ನಾನು ಎರಡೇ ದಿನನೇ ಆಯಿಲ್ ಚೇಂಜ್ ಮಾಡಿಸ್ಬಿಟ್ಟು ನಾನು ಅಲ್ಲಿಂದ ಬಂದಿರೋದಷ್ಟೇ. ಏನು 2 ವರ್ಷ.
ಗಾಡಿ ತಗೊಂಡು ಎಷ್ಟು ವರ್ಷ ಅಂದ್ರಿ? 2 ವರ್ಷ ಆಗಿದೆ. ಯಾವ ಶೋರೂಮಲ್ಲಿ?
ಗಜೇಂದ್ರ ಹೋಂಡಾ ಶೋರೂಮ್, ಚಳ್ಳಕೆರೆ.
ಚಳ್ಳಕೆರೆಯಲ್ಲಿ. ಈಗ ಮ್ಯಾನೇಜರ್ನ ಕೇಳಿದ್ರೆ ಏನು ಹೇಳಿದರು?
ಮ್ಯಾನೇಜರ್ನ ಕೇಳಿದ್ರೆ ಇನ್ಸೂರೆನ್ಸ್ ಕ್ಲೈಮ್ ಮಾಡೋಕ್ಕೆ ಇನ್ಸೂರೆನ್ಸ್ ಕ್ಲೋಸ್ ಆಗಿದೆ ಅಂತ ಹೇಳ್ತಾರೆ. ಇನ್ಸೂರೆನ್ಸ್ ಕ್ಲೈಮ್ ಮಾಡೋಕ್ಕೂ ಆಕ್ಸಿಡೆಂಟ್ ಆಗಿದ್ರೆ ಮಾತ್ರ ಇನ್ಸೂರೆನ್ಸ್ ಕ್ಲೈಮ್ ಮಾಡೋಕ್ಕೆ. ಅವರೇ ಏನೋ ಒಂದು ಹೇಳ್ತಿದ್ದಾರೆ. ಈಗ ನಾವು ನಂಬೋಕ್ಕಾಗಲ್ಲ ಅದು.
ಹೇಗಾಯ್ತು ಇದು?
ಗಾಡಿ ಡ್ಯಾಮೇಜ್ ಆಗಿದೆ, ನಾವು ಅದನ್ನ ಕೇಳ್ತಿರೋದು.
ಈಗ ವೀಲ್ ಡ್ಯಾಮೇಜ್ ಆಗಿತ್ತಲ್ಲ, ಹೇಗಾಯ್ತು ಅದು?
ರನ್ನಿಂಗ್ ಟೈಮಲ್ಲಿ ಒಂದೇ ಸರಿ ಏರ್ ಡೌನ್ ಆಗೋಯ್ತು. ಸೈಡ್ ಹಾಕ್ಬಿಟ್ಟು ನೋಡಿದ್ರೆ ಈ ಥರ ಆಗಿದೆ ಎರಡು ಎರಡು ವೀಲ್.
ನಿಮ್ಮ ಹೆಸರು?
ರವಿ ಅಂತ.
ಇರುವ ಗಜೇಂದ್ರ ಹೋಂಡಾ ಶೋರೂಮ್ ಕಚೇರಿಗೆ ಭೇಟಿ ನೀಡಿ ಬೈಕ್ ಮಾಲೀಕ ಹನುಮಂತರೆಡ್ಡಿ ಹಾಗೂ ರವಿ ಶ್ರೀನು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಇನ್ನು ಸಂಬಂಧಪಟ್ಟ ಶೋರೂಮ್ ಮ್ಯಾನೇಜರ್ ಅನಿಲ್ ಅವರನ್ನ ಸಂಪರ್ಕಿಸಿದಾಗ, ನಿಮ್ಮ ಅಜಾಗ್ರತೆ ಹಾಗೂ ಎರಡು ಚಕ್ರದಲ್ಲಿ ಗಾಳಿ ಇಲ್ಲದೇ ಇರುವಾಗ ಬೈಕ್ ಚಾಲನೆ ಮಾಡಿರುವುದು, ಈ ಕಾರಣದಿಂದ ಚಕ್ರಗಳು ಮುರಿದಿವೆ. ಹಾಗೆಯೂ ದ್ವಿಚಕ್ರ ವಾಹನದ ವಿಮೆ ಕೂಡ ರದ್ದಾಗಿ ಹೋಗಿದೆ. ಆದ್ದರಿಂದ ನಾವು ಯಾವುದೇ ರೀತಿಯಿಂದ ಸಹಾಯ ಮಾಡಲು ಆಗುವುದಿಲ್ಲ ಎಂದು ಹೇಳಿದ್ದಾರೆ.
ಬ್ಲೋ ಅಂದರೆ ವೆಹಿಕಲಲ್ಲಿ ಬ್ಲೋ ಕಡಿಮೆ ಇದ್ದಾಗ ಗಾಡಿ ಇಬ್ಬರಿಲ್ಲ ಮೂವರು ರನ್ ಮಾಡಿರ್ತಾರೆ. ಸೊ ಏನಾಗಿರುತ್ತೆ, ಆ ಥರ ಬ್ರೇಕ್ ಡೌನ್ ಆಗಿದೆ ಅಂತ ಹೇಳ್ಬೋದು. ನಾವು ಏನಾದರೂ ಕ್ಲೈಮ್ ಮಾಡೋಕ್ಕೆ ಗುಡ್ will ಎಲ್ಲ ಹೋಗ್ಬೇಕಂದ್ರೂ ಇದಕ್ಕೆ ಇನ್ಶೂರೆನ್ಸು ಇಲ್ಲ. ಸೊ ಏನು ಮಾಡೋಕ್ಕೆ ಬರಲ್ಲ ನಮ್ಮ ಕಡೆಯಿಂದ.
ಈಗ ಇನ್ಶೂರೆನ್ಸ್ ಇದ್ದರೆ ನೀವು ಮಾಡ್ಕೊಡ್ತಿದ್ರಿ?
ಇನ್ಶೂರೆನ್ಸ್ ಇದ್ದರೆ ಅಟ್ಲೀಸ್ಟ್ ಒಂದಕ್ಕಾದ್ರೂ ಕ್ಲೈಮ್ ಮಾಡಿಸ್ಕೊಡೋ ಒಂದು ಕೇಪಬಲ್ ಇರೋದು.
ಬಟ್ ಇವ್ರೇನು ಹೇಳ್ತಾರೆ ಅಂದರೆ, ಎರಡು ವೀಲ್ ಅಟ್ ಟೈಮ್ ಆಗಿದೆಯಲ್ಲ, ಯಾವ ಕಾರಣಕ್ಕಾಗಿದೆ, ಹೇಗೆ ಅದು?
98% ಬ್ಲೋ ಕಡಿಮೆ ಇದ್ದಾಗೆ ಆಗಿರುತ್ತೆ ಸರ್.
ಬಟ್ ಇವ್ರೇನು ಹೇಳಿದಾರೆ ಅಂತಂದರೆ, ಕ್ವಾಲಿಟಿ ಕಡಿಮೆ ಇರೋದ್ರಿಂದ ಆ ವೀಲಲ್ಲಿ ಆ ಥರ ಶೋರೂಮಲ್ಲಿ ಇದಾಗಿದೆ.
ಹೋಂಡಾದಲ್ಲಿ ಕ್ವಾಲಿಟಿ ಕಡಿಮೆ ಆಪ್ಷನ್ನೇ ಇರಲ್ಲ. ಸೊ 100% ಇರುತ್ತೆ ಕ್ವಾಲಿಟಿ. ಅದ್ರ ಬಗ್ಗೆ ನಾವು ಕಾಂಪ್ರಮೈಸ್ ಆಗಲ್ಲ.
ಬಟ್ ಏನೋ ಬ್ಲೋ ಕಡಿಮೆ ಇರೋ ಉದ್ದೇಶ ಅಂತಲೇ ಹೇಳ್ತಿದ್ರಿ?
100% ಬ್ಲೋ ಕಡಿಮೆ ಇರುತ್ತೆ.
ನಿಮ್ಮ ಹೆಸರು ಬರ?
ಅನಿಲ್ ಅಂತ.